ಮಾರ್ನಿಂಗ್ ನಾವು ಏಯ್ಟ್ ಫಾರ್ಟಿ ಫೈವ್ಗೆ ಇಲ್ಲಿ ಬರ್ತೇವೆ. ಕರೆಕ್ಟ್ ಏಯ್ಟಿ ಏಯ್ಟ್ ಫಾರ್ಟಿ ಫೈವ್ಗೆ ಅಟೆಂಡೆನ್ಸ್ ತೆಗಿತಾರೆ ಇಲ್ಲಿ.
ಸಂಸ್ಕೃತ ಭಾಷೆ ಕಲಿ ಸ್ವಲ್ಪ ಕಲಿತೆ ಕಲಿತಾ ಇದ್ದೇನೆ. ಆಮೇಲೆ ಇದು ಶ್ಲೋಕಗಳನ್ನು ಕಲ್ತಿದ್ದೇನೆ. ಯೋಗ ಅಭ್ಯಾಸ ಮಾಡಿಸ್ತಾರೆ ಬೆಳಿಗ್ಗೆ.
ನಮಸ್ಕಾರ. ಹಳಗೇಟಿನಲ್ಲಿರುವಂತಹ ಶ್ರೀ ಕೇಶವ ಕೃಪಾ ವೇದ ಮತ್ತು ಕಲಾ ಪ್ರತಿಷ್ಠಾನದ ವತಿಯಿಂದ ಎಲ್ಲಾ ವರ್ಗದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಂಸ್ಕಾರ ವಾಹಿನಿ ಅನ್ನುವಂತಹ ಒಂದು ಶಿಬಿರ ನಡೀತಾ ಇದೆ. ವಿದ್ಯಾರ್ಥಿಗಳೆಲ್ಲ ನನ್ನ ಹಿಂದ್ಗಡೆ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಹೇಗಿದ್ದೀರಾ ಮಕ್ಕಳೇ? ರಜೆ ಎಲ್ಲ ಮುಗೀತಾ? ಹೇಗೆ, ಎಷ್ಟು ಟೈಮ್ ಆಯ್ತು ಇಲ್ಲಿ ಸೇರಿ? ಈಗ ನಿಮಗೆ ಎಷ್ಟು ಟೈಮ್ ಸ್ಟಾರ್ಟ್ ಆಯ್ತು ಇಲ್ಲಿ ಬಂದು? ಎಷ್ಟು ಟೈಮ್? ಹೇಗಿದೆ? ಒಮ್ಮೆ ಜೋರಾಗಿ ಹೇಳಿ. ಏನ ಹೇಳಿಕೊಟ್ರು? ಒಬ್ರು ಹೇಳಿ, ಒಬ್ರು ಹೇಳಿ. ಹಾ, ಹೇಳು.
ಸಂಸ್ಕೃತ ಭಾಷೆ, ಯೋಗ ಹಾಗೂ ಚಟುವಟಿಕೆಗಳು, ಭ ಕತೆ.
ಎಸ್, ನಾನು ಹೇಳ್ತಾ ಇದ್ದೆ ಇವಾಗ ಇಲ್ಲಿ ಸಂಸ್ಕಾರ ವಾಹಿನಿ ಅಂದ್ರೆ ಈಗಿನ ಕಾಲದಲ್ಲಿ ಮಕ್ಕಳಿಗೆ ಸಂಸ್ಕಾರ ಅನ್ನುವಂತಹದ್ದು ಎಷ್ಟು ಮುಖ್ಯ ಅಂತ. ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಬೇಕು, ವಿದ್ಯೆ ಬೇಕು, ಸಂಸ್ಕಾರ ಬೇಕು. ಆಮೇಲೆ ಹಣ ಆಸ್ತಿ ಎಲ್ಲ ಆಮೇಲೆ ಮಾಡ್ಕೊಂಡ್ರಾಯ್ತು ಅನ್ನುವಂತಹದ್ದು ಅನ್ನುವಂತಹ ಮಾತುಗಳನ್ನ ಈಗಿನ ಕಾಲದಲ್ಲಿ ಹೇಳುವಂತಹದ್ದು ಹಿರಿಯರು. ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ವಾಹಿನಿಯಲ್ಲಿ ಏನೆಲ್ಲ ಹೇಳಿಕೊಡ್ತಾರೆ ವಿದ್ಯಾರ್ಥಿಗಳ ಜೊತೆ ಕೇಳೋಣ. ಜೊತೆಗೆ ಇಲ್ಲಿ ಆಯೋಜನೆ ಮಾಡಿರುವಂತಹ ಮುಖ್ಯಸ್ಥರೊಂದಿಗೆ ಕೂಡ ಮಾತಾಡುವಂತಹ ಪ್ರಯತ್ನವನ್ನ ಮಾಡ್ತೇನೆ, ಬನ್ನಿ.
Anybody give one or two sentences on Puttur Jatra, which I have given now? Yes, come on, come on. I am very happy, all the students of Samskara Shibira, Keshava Krupa. What is your strength now? fifty? fifty-four is the strength. Almost it is a homogeneous group. This is a homogeneous group. What do you mean by homogeneous? Group of equal, equal quality, equal quality, equal capacity. The age group is almost the same and the capacity is almost the same. I am very happy all the fifty-four strong students have participated very well in my topic, importance of mother tongue in our teaching curriculum.
ಈಗ ತ್ರೀ ಡೇಸ್ ಆಯ್ತಲ್ವಾ ಸ್ಟಾರ್ಟ್ ಆಗಿ, ಹೇಗಿದೆ ಅಂದರೆ ಬೆಳಿಗ್ಗೆ ಎಷ್ಟು ಟೈಮಿಗೆ ಸ್ಟಾರ್ಟ್ ಆಗ್ತದೆ ಏನೆಲ್ಲ?
ಹೌದು. ಮಾರ್ನಿಂಗ್ ನಾವು ಏಯ್ಟ್ ಫಾರ್ಟಿ ಫೈವ್ಗೆ ಇಲ್ಲಿ ಬರ್ತೇವೆ. ಕರೆಕ್ಟ್ ಏಯ್ಟಿ ಏಯ್ಟ್ ಫಾರ್ಟಿ ಫೈವ್ಗೆ ಅಟೆಂಡೆನ್ಸ್ ತೆಗಿತಾರೆ ಇಲ್ಲಿ.
ಓಕೆ
ಟೈಮ್ ತುಂಬ ಕರೆಕ್ಟಾಗಿ ಇಲ್ಲಿ ಮೈಂಟೈನ್ ಆಗ್ತಾ ಉಂಟು.
ಓಕೆ
ಟೈಮೆಲ್ಲ ಮಿಸ್ ಆಗೋದಿಲ್ಲ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿ ಎಲ್ಲ ಹೇಳಿಕೊಡ್ತಾರೆ.
ಹೇಳಿಕೊಡ್ತಾರೆ.
ದಿನ ದಿನ ಹೋದಾಗೆ ನಮಗೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಉಂಟು.
ಓಕೆ
ಅಯ್ಯೋ ದಿನ ಇನ್ನು ಮುಗಿತಾ ಇದೆ ಅಲ್ಲ ಅಂತೇಳಿ ಬೇಜಾರಾಗ್ತಾ ಉಂಟು ಕೂಡ.
ಓಕೆ ಅಂದರೆ ಏನೆಲ್ಲ ಹೇಳಿಕೊಟ್ರು ಈಗ ತ್ರೀ ಡೇಸಲ್ಲಿ? ಇನ್ನೂ ಕಂಟಿನ್ಯೂ ದಿನಗಳಿದೆ, ಏನೆಲ್ಲ ಹೇಳಿಕೊಟ್ರು?
ಹಾಂ, ನಮಗೆ ಶಿಬಿರ ಗೀತೆ ಅಂತ ಒಂದು ಗೀತೆಯನ್ನು ಹೇಳಿಕೊಟ್ರು, ಶ್ಲೋಕಗಳನ್ನು ಹೇಳಿಕೊಡ್ತಾ ಇದ್ದಾರೆ.
ಓಕೆ
ಆಮೇಲೆ ಕತೆ, ಮಧ್ಯಾಹ್ನ ಯಾವಾಗಲೂ ರಾಮನ ಕತೆ, ಆಮೇಲೆ ಕಾರ್ಗಿಲ್ ವಾರ ಅಂತ ಕತೆ ಎಲ್ಲ ಹೇಳಿಕೊಡ್ತಾ ಇದ್ದಾರೆ.
ಹೇಳಿಕೊಟ್ರು.
ಮತ್ತು ಸುಮಾರು ಆಟ, ಹೊಸ ಹೊಸ ರೀತಿಯಾದ ಆಟವನ್ನೆಲ್ಲ ಹೇಳಿಕೊಡ್ತಿದ್ದಾರೆ. ಸಂಸ್ಕೃತವನ್ನು ನಮಗೆ ಗೊತ್ತಿಲ್ಲದ, ಅಂದರೆ ಸಂಸ್ಕೃತ ಭಾಷೆಯನ್ನು ಕೂಡ ಇಲ್ಲಿ ಹೇಳಿಕೊಡ್ತಾ ಇದ್ದಾರೆ.
ಹೆಸರು ಹೇಗೆ? ಹೆಸರು ಹೇಗೆ ನಿಂದು?
ಮೇಘ.
ಎಲ್ಲಿ ಸ್ಕೂಲು?
Junior college.
ಮನೆಯಲ್ಲಿ?
ಮನೆ sullia.
ಫ್ರೆಂಡ್ಸ್ ಒಟ್ಟಿಗೆ ಆಟಾಡ್ತಿರುವ ಅಂತ ಅನ್ನಿಸ್ತು.
ಹ್ಞೂ ತುಂಬ ಕಲ್ತಿದ್ದೀ ಇಲ್ಲಿ ಬಂದು?
ಹಾಂ, ಕಲ್ತಿದ್ದೇನೆ.
ಎಂತೆಲ್ಲ ಕಲ್ತಿ?
ಈಗ ಮಂತ್ರಗಳು ಮತ್ತು ಸಂಸ್ಕೃತ ಹಾಗೂ ಆಟ ಆಡಿಸ್ತಾರೆ, ಕೆಲವೊಂದು ಚಟುವಟಿಕೆ ಮಾಡ್ತಾರೆ.
ಹ್ಞೂ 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 ಈಗ ತುಂಬ ಜನರು ದುಡ್ಡು ಕೊಟ್ಟು ಹೋಗ್ತಾರಲ್ಲ, ಇಲ್ಲಿ ಉಚಿತವಾಗಿ ಮಾಡ್ತಾ ಇರುವಂಥದ್ದು.
ಹಾಂ, ಹೌದು.
ಮನೆಯವರು ಎಂತ ಹೇಳ್ತಾರೆ?
ಮನೆಯವರು ಅಮ್ಮನವರು ಒಳ್ಳೆಯದಾಗ್ತದ, ಪರ್ ಫ್ರೀಗೆ ಕಲಿಸಿಕೊಡ್ತಾರಲ್ವ, ಹಾಗೆ ಹೇಳಿ.
ಅಮ್ಮನವರೆಲ್ಲ? ಹ್ಞೂ ಹ್ಞೂ ಹೇಳ್ತಾರೆ.
ಹಾಂ, ನಂದನ್.
ಹೆಸರು ಹೇಗೆ? ಮನೆ?
ಜಯನಗರ.
ಶಾಲೆ ಯಾವುದು?
ಶಾಲೆ ಸೈಂಟ್ ಜೋಸೆಫ್. Thanks.
ಹೆಸರು?
ಅದ್ವೈತ, ಶಾಂತಿನಗರ, ವಿವೇಕಾನಂದ.
ಎಲ್ಲಿ ಮನೆ? ಶಾಂತಿನಗರ. ಯಾವ ಸ್ಕೂಲ? ಓಕೆ, ಈಗ ತ್ರೀ ಡೇಸ್ ಆಯ್ತಲ್ವಾ, ಹೇಗಿದೆ ನಿಮಗೆ?
ಹಾಂ, ತುಂಬ ಖುಷಿ ಆಗ್ತಾ ಉಂಟು.
ಹ್ಞೂ
ಇದು ಸಂಸ್ಕೃತ ಭಾಷೆ ಕಲಿ ಸ್ವಲ್ಪ ಕಲಿತೆ, ಕಲಿತಾ ಇದ್ದೇನೆ.
ಹ್ಞೂ
ಆಮೇಲೆ ಇದು ಶ್ಲೋಕಗಳನ್ನು ಕಲ್ತಿದ್ದೇನೆ. ಯೋಗ ಅಭ್ಯಾಸ ಮಾಡಿಸ್ತಾರೆ ಬೆಳಿಗ್ಗೆ.
ಹ್ಞೂ ಊಟ ಎಲ್ಲ ಎಂತೆಲ್ಲ ಕೊಡ್ತಾರೆ ಉಚಿತವಾಗಿ ಇಲ್ಲಿ?
ಆಮೇಲೆ ಊಟ ಎಲ್ಲ ಚಂದ ಉಂಟು. ಉಚಿತವಾಗಿ ಇದು ಪುಸ್ತಕ ಪುಸ್ತಕ ಲಲಿತಾ ಸಹಸ್ರನಾಮ ಪುಸ್ತಕ ಸಿಕ್ಕಿತು.
ಪುಸ್ತಕ?
ಮತ್ತೊಂದು ಶ್ಲೋಕದ್ದೊಂದು ಜೆರಾಕ್ಸ್ ಕೊಟ್ಟಿದ್ದಾರೆ.
ಹ್ಞೂ ಚೆಂದ ನೋಡಿಕೊಳ್ತಾರೆ, ಖುಷಿಯಾಗಿದೆ.
ಹಾಂ, ಚಂದ ನೋಡಿಕೊಳ್ತಾರೆ, ಖುಷಿಯಾಗಿದೆ.
ಅಂದರೆ ಉಚಿತವಾಗಿ ಕೊಡ್ತಾ ಇದ್ದಾರಲ್ಲ, ನಿಮಗೆ ಅಂದರೆ ಏನು ಅನ್ನಿಸ್ತಾ ಉಂಟು ಈಗ?
ಹಾಂ, ತುಂಬ ತುಂಬ ಖುಷಿ ಆಗ್ತಾ ಉಂಟು.
ಹಾಂ,
ನಮಗೆ ಗೊತ್ತಿಲ್ಲದ ವಿಷಯ ಎಲ್ಲ ಈಗ ಗೊತ್ತಾಗ್ತಾ ಉಂಟು. ತುಂಬ ಖುಷಿ ಆಗ್ತಾ ಉಂಟು.
ಗೊತ್ತಾಗ್ತಾ ಉಂಟು.
ನಾವು ಸುಮಾರು ಇಪ್ಪತ್ತು ವರ್ಷಕ್ಕಿಂತಲೂ ಜಾಸ್ತಿ ವರ್ಷಗಳಿಂದ ಈ ಸಂಸ್ಕಾರ ವಾಹಿನಿ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಇದು ಮಾತ್ರ ಅಲ್ಲದೆ ಇನ್ನೊಂದು ವೇದ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಎಲ್ಲ ವರ್ಗದವರಿಗೆ ಈ ರಜೆಯಲ್ಲಿ ಮಕ್ಕಳು ಸಮಯದ ಸದುಪಯೋಗ ಮಾಡಬೇಕು ಅಂತ ಬಯಸುವಂತಹ ತಂದೆ ತಾಯಿಗಳು ಅನೇಕರು ಇರ್ತಾರೆ. ಹಿಂದಿನ ಕಾಲದಲ್ಲಿ ಅಜ್ಜ ಅಜ್ಜಿಯರು ಇರ್ತಿದ್ರು ಮನೆಯಲ್ಲಿ, ಸಂಸ್ಕಾರದ ಭಾಗಗಳನ್ನ ಅವ್ರು ಕಲಿಸ್ಕೊಡ್ತಾ ಇದ್ರು. ಆದರೆ ಈಗ ಅದರ ಕೊರತೆ ಇದೆ. ಹಾಗಾಗಿ ಇಂತಹ ಶಿಬಿರಗಳನ್ನು ಅವರು ಪೋಷಕರು ಬಯಸ್ತಾರೆ. ಬರೀ ಶಿಬಿರದಲ್ಲಿ ಏನೋ ಒಂದು ಆಟ ಆಡಿಕೊಂಡು ಸಮಯ ಕಳೆದು ಮಾತ್ರ ಅಲ್ಲ, ಅವರಿಗೆ ಮೌಲ್ಯಯುತವಾದ ವಿಚಾರಗಳನ್ನು ಕಲಿಸಿಕೊಡುವ ನಿಟ್ಟಿನಲ್ಲಿ ಆ ಸಂಸ್ಕಾರಗಳನ್ನು, ಅದರ ಭಾಗಗಳಾದ ಶ್ಲೋಕವನ್ನು, ಮಕ್ಕಳು ಹೇಗೆ ದೈನಂದಿನ ಚಟುವಟಿಕೆಗಳಲ್ಲಿ ಗುರು ಹಿರಿಯರಿಗೆ ಗೌರವ ಕೊಡಬೇಕು, ಅಥವಾ ನಾವು ಸಮಾಜದಲ್ಲಿ ಹೇಗೆ ಬದುಕಬೇಕು, ಒಳ್ಳೆಯ ಪ್ರಜೆ ಆಗ್ ಆಗ್ಬೇಕು, ಹೇಗೆ ಬರೀ ಮಾರ್ಕ್ ತೆಗೆಯುವಂತಹ ಶಿಕ್ಷಣವನ್ನು ಪಾಠ ಪುಸ್ತಕಗಳಲ್ಲಿ ಕಲಿಸ್ತಾರೆ, ಆದರೆ ಒಳ್ಳೆಯ ರೀತಿಯ ಬದುಕು ಹೇಗೆ ಬಾಳಬೇಕು ಅಂತ ಹೇಳುವುದನ್ನ ಈ ಸಂಸ್ಕಾರ ವಾಹಿನಿ ಶಿಬಿರದಲ್ಲಿ ಕಲಿಸುವ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ.
ಕೇಶವಕೃಪಾ ವೇದ ಮತ್ತು ಕಲಾ ಪ್ರತಿಷ್ಠಾನದ ವತಿಯಿಂದ ಸುಮಾರು ಇಪ್ಪತ್ತ್ಮೂರು ವರ್ಷಗಳಿಂದ ನಾವು ಈ ಸಂಸ್ಕಾರ ವಾಹಿನಿ ಶಿಬಿರ ಅಂತ ಹೇಳುವಂಥ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಅಂದರೆ ನಮ್ಮಲ್ಲಿ ವೇದ ಶಿಬಿರ, ವೇದ ಯೋಗ ಕಲಾ ಶಿಬಿರ ಅಂತ ಹೇಳುವಂಥದ್ದು ನಡೀತಾ ಇದೆ. ಅದು ಉಪನೀತನಾದ ವಟುಗಳಿಗೆ ಮಾತ್ರ ನಡೆಯುವಂಥದ್ದು. ಆದರೆ ಇದು ನಮ್ಮ ಎಲ್ಲ ಹಿಂದೂ ವರ್ಗದ ಎಲ್ಲ ವರ್ಗದವರಿಗೂ ಕೂಡ ನಡೆಸುವಂತಹ ಶಿಬಿರ. ಇದರಲ್ಲಿ ಕೂಡ ಸಂಸ್ಕಾರಕ್ಕೆ ಸಂಬಂಧಪಟ್ಟಂತಹ ಹಲವಾರು ಭಾಗಗಳನ್ನು, ಅದಲ್ಲದೆ ವೇದ ಮಂತ್ರಗಳನ್ನು, ಸಂಸ್ಕೃತ ಶ್ಲೋಕಗಳನ್ನು, ಸುಭಾಷಿತಗಳನ್ನು ಇತ್ಯಾದಿಗಳನ್ನೆಲ್ಲ ಕಲಿಸ್ತಾ ಇದ್ದೇವೆ. ಅಂದರೆ ಎಲ್ಲ ವರ್ಗದವರಿಗೂ ಕೂಡ ಇದು ತಲುಪಬೇಕು ಅನ್ನುವ ದೃಷ್ಟಿಯಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಕೇವಲ ಒಂದೇ ವರ್ಗಕ್ಕೆ ಮಾತ್ರ ಈ ವೇದ ಮಂತ್ರಗಳಾಗಲಿ, ಸಂಸ್ಕೃತ ಸುಭಾಷಿತಗಳಾಗಲಿ, ಸಂಸ್ಕೃತ ಸಂಸ್ಕೃತ ಶ್ಲೋಕಗಳಾಗಲಿ ಅದಷ್ಟಕ್ಕೆ ಸೀಮಿತ ಆಗಬಾರದು. ಸಮಾಜ ಮುಂದುವರಬೇಕಂತಾದರೆ ಎಲ್ಲರೂ ಮುಂದೆ ಬಂದರೆ ಮಾತ್ರ ಅದು ಸಾಧ್ಯ ಆಗ್ತದೆ ಅನ್ನುವ ದೃಷ್ಟಿಯಲ್ಲಿ ನಾವು ಈ ಸಂಸ್ಕಾರ ವಾಹಿನಿ ಶಿಬಿರವನ್ನು ಮಾಡುವಂಥದ್ದು. ಆದರೆ ಜೊತೆಗೆ ಈ ಸಂಸ್ಕೃತ ಅಂತ ಹೇಳುವಂಥದ್ದು ಸಾಮಾನ್ಯವಾಗಿ ಜನರಲ್ಲಿ ಏನಿದೆ ಅಂತ ಹೇಳಿದ್ರೆ ಅದೊಂದು ಕಬ್ಬಿಣದ ಕಡಲೆಕಾಯಿ ಅಂತ ಇದೆ. ಅದಕ್ಕೋಸ್ಕರ ಅದನ್ನು ಕಲೀಲಿಕ್ಕೆ ಕಷ್ಟ, ಹೇಳಲಿಕ್ಕೆ ಕಷ್ಟ ಅಂತ. ಆದರೆ ಅದಷ್ಟು ಅಷ್ಟೇನು ಕಷ್ಟ ಅಲ್ಲ. ಈ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ಅದನ್ನು ತಲುಪಿಸಬೇಕು ಅನ್ನುವ ದೃಷ್ಟಿಯಲ್ಲಿ, ಎಲ್ಲ ಮಕ್ಕಳು ಕೂಡ ಕಲಿಬೇಕು ಅನ್ನುವ ದೃಷ್ಟಿಯಲ್ಲಿ ಮಕ್ಕಳಿಗೆ ಸ್ವಲ್ಪ ಅದರಲ್ಲಿ ಉತ್ಸಾಹ ಬರಬೇಕು ಅಂತಾದರೆ ಸ್ವಲ್ಪ ಅವರಿಗೆ ಈ ನಾವು ಕಹಿ ಮಾತ್ರೆಯನ್ನ, ಒಂದು ರೋಗ ಗುಣ ಆಗಬೇಕು ಅಂತಾರೆ, ಕಹಿ ಮಾತ್ರೆಯನ್ನು ಹೇಗೆ ಸಿಹಿಯ ಲೇಪನವನ್ನು ಹಾಕಿ ಅದನ್ನು ಕೊಡ್ತೇವೆ, ಅದೇ ರೀ ಅದೇ ರೀತಿಯ ರೀತಿಯಲ್ಲಿ ನಾವು ಇದನ್ನು ಹಾಗೆ ಸಂಸ್ಕೃತ ಸುಭಾಷಿತಗಳನ್ನು, ಸಂಸ್ಕಾರಗಳನ್ನು ಕಲಿಸಬೇಕು ಅಂತಾದರೆ ಅದಕ್ಕೆ ಸ್ವಲ್ಪ ಮಕ್ಕಳಿಗೆ ಈ ಸಮ್ಮರ್ ಕ್ಯಾಂಪಲ್ಲಿ ಎಲ್ಲ ಏನು ತಿಳಿಸ್ತಾರೆ, ಕ್ರಾಫ್ಟ್ ಇರ್ಬೋದು, ಇನ್ನು ಜಾದು ಹಾಗಿದ್ದದ್ದೆಲ್ಲ ಆಟಗಳಿರ್ಬೋದು, ಮತ್ತೆ ಬೇರೆ ಬೇರೆ ಆಟೋಟಗಳಿರ್ಬೋದು, ಅದನ್ನೆಲ್ಲ ಕಲಿಸ ಕಲಿಸುವುದರ ಜೊತೆಗೆ ರಂಗಗೀತೆಗಳು, ಭಜನೆ ಇತ್ಯಾದಿಗಳನ್ನೆಲ್ಲ ಕಲಿಸುವುದರ ಜೊತೆಗೆ ಈ ಸಂಸ್ಕೃತದ ಪಾಠವನ್ನು ಮಾಡ್ತೇವೆ. ಆಗ ಮಕ್ಕಳು ಕೂಡಲೇ ಅದಕ್ಕೆ ಒಲವು ತೋರಿಸಿ ಅದನ್ನು ಕಲಿಯುವುದಕ್ಕೆ ಬರ್ತಾರೆ. ನಾವು ಇಲ್ಲಿ ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ ಅವರಿಗೆ ಪುಸ್ತಕ, ಕೂಡ ಉ- ಉಚಿತವಾಗಿ ಕೊಡುವಂಥದ್ದು. ಶಿಕ್ಷಣದ ಜೊತೆಗೆ ಪುಸ್ತಕ ಮತ್ತು ಊಟ, ಉಪಹಾರ ಇತ್ಯಾದಿಗಳನ್ನೆಲ್ಲ ಉಚಿತವಾಗಿಯೇ ಕೊಡುವಂಥದ್ದು. ಅವರ ಕೈಯಿಂದ ಏನು ಫೀಸ್ ತಗೊಳ್ಳುವುದಿಲ್ಲ ನಾವು. ಆದ್ದರಿಂದ ನಾವು ಅದನ್ನೊಂದು ಸೀಮಿತ ಇದಕ್ಕೆ ಇಟ್ಟುಕೊಂಡಿದ್ದೇವೆ. ಸೀಮಿತ ಆಯ್ಕೆಯನ್ನು ಮಾತ್ರ ಮಾಡ್ತೇವೆ. ತುಂಬ ಜನಗಳಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ಸಾಧಾರಣ ಐವತ್ತರಿಂದ ಎಪ್ಪತ್ತೈದು ಜ ಐವತ್ತರಿಂದ ಅರವತ್ತು ಜನ ಅಂತ. ಹಾಗಾಗಿ ಈ ಸ ಈ ವರ್ಷ ನಾವು ಅರವತ್ತು ಜನಕ್ಕೆ ಅದನ್ನು ನಿಲ್ಲಿಸಿದ್ದೇವೆ. ಅರವತ್ತು ಜನ ವಿದ್ಯಾರ್ಥಿಗಳನ್ನು ತಗೊಂಡಿದ್ದೇವೆ.
ನೋಡಿದ್ರಲ್ಲ, sullia ದ ಹಳೆಗೇಟಿನಲ್ಲಿರುವಂತಹ ಕೇಶವಕೃಪಾ ವೇದಶಾಲೆಯಲ್ಲಿ ಸಂಸ್ಕಾರ ವಾಹಿನಿ ಅನ್ನುವಂತಹ ಒಂದು ವಿಶೇಷವಾಗಿರುವಂತಹ ಆ, ಬೇಸಿಗೆ ಶಿಬಿರ ನಡೀತಾ ಇರುವಂತಹದ್ದು. ವಿದ್ಯಾರ್ಥಿಗಳೆಲ್ಲ ಉತ್ಸಾಹದಿಂದ ಪಾಲ್ಗೊಂಡು ಹಲವಾರು ವಿಚಾರಗಳನ್ನ ಕಲ್ತಿರುವಂತಹದ್ದು. ಮುಂದಿನ ವರ್ಷ ನೀವು ಕೂಡ ಬನ್ನಿ, ನಿಮ್ಮ ವಿದ್ಯಾರ್ಥಿ ನಿಮ್ಮ ಮನೆಯ ಮಕ್ಕಳನ್ನ ಕೂಡ ಕರೆತನ್ನಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.